ಕೆ ಜಿಯಿಂದ S L C, P U C ಮತ್ತು ಡಿಗ್ರಿ.
ಹ್ಞೂ sir.
ಡಿಗ್ರಿಯಲ್ಲಿ B B A, B com ಬರುತ್ತದೆ, ಎಮ್ ಕಾಮ್.
ಓಕೆ.
ಆ ಅಷ್ಟು ಡಿಗ್ರಿ ಇದರಲ್ಲಿ ಬರ್ತದೆ. ಮತ್ತು ನರ್ಸಿಂಗಿಗೆ ಬಂದಾಗ nursing, diploma nursing, P C B S C plus B S C plus M S C ಇರ್ತದೆ. ಪ್ಲಸ್ ಇದು ನಮ್ಮ ಪ್ಯಾರಾಮೆಡಿಕಲ್ ಬಂದಾಗ ಪ್ಯಾರಾಮೆಡಿಕಲಲ್ಲಿ ಐದು ವಿಭಾಗಗಳಿರ್ತದೆ. ಮತ್ತು ಫಾರ್ಮಸಿ ಇದೆ, ಮತ್ತು ಬಿ ಎಡ್ ಇದೆ. ಆ, ಇಷ್ಟು ಎಲ್ಲ ಪ್ರತಿ ಹಂತದಲ್ಲೂ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಎಲ್ ಕೆ ಜಿಯಿಂದ ಅವರ ವಿದ್ಯಾಭ್ಯಾಸ ಮುಗಿಯುವವರೆಗೂ ನಮ್ಮಲ್ಲಿ ಲಭ್ಯವಿರುವ ಎಲ್ಲ ಒಂದು ಕೋರ್ಸ್ಗಳ ಸದುಪಯೋಗ ಪಡೆದುಕೊಂಡು ಈ ಸ ನಮ್ಮ ಚಿಂತಾಮಣಿ ಆ, ರೂರಲ್ ಏನು ಜನತೆ ಇದೆ, ಇವರು ನಮ್ಮ ಸಂಸ್ಥೆಯ ಈ ಎಲ್ಲ ವಿಭಾಗಗಳನ್ನು ಸದುಪಯೋಗ ಪಡಿಸಿಕೊಂಡು ಅವರ ಒಂದು.
ಕಾರ್ಯಗಳನ್ನು ಹಮ್ಮಿಕೊಂಡು ಬಹುಶಃ ನಾನು ನಿಜವಾಗ್ಲೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದರೆ ನಮ್ಮ ಮುಖಂಡರು, ಕಾರ್ಯಕರ್ತರು ಆ ರೀತಿ ಹಗಲಿರುಳು ಶ್ರಮ ವಹಿಸಿದಂಥ ಘಟನೆಗಳನ್ನು, ಆ ಸನ್ನಿವೇಶಗಳನ್ನ, ಸಂದರ್ಭಗಳನ್ನು ನೋಡಿದಾಗ ನನಗೆ ಅನಿಸಿರ್ಲಿಲ್ಲ ಈ ರೀತಿ ಒಂದು ಫಲಿತಾಂಶ ಬರುತ್ತೆ ಅಂತ ಹೇಳಿ. ಆದರೂ ಕೂಡ ಚುನಾವಣೆ ಬಹಳ ಯಶಸ್ವಿಯಾಗಿ ನಡೆಸಿದ್ವಿ. ಹದಿಮೂರನೇ ತಾರೀಕು ಬಂದಂಥ ಫಲಿತಾಂಶ ನಮ್ಮ ಕೈ ಹಿಡಿದಿಲ್ಲ. ಅದಕ್ಕಾಗಿ ಕಳೆದ ಇಪ್ಪತ್ತೈದು ದಿನಗಳಿಂದ ಸಹಜವಾಗಿ ಚುನಾವಣೆಯಲ್ಲಿ ಸೋತಾಗ ಸೋತಿ ಸೋತಿರ್ತಕ್ಕಂಥವ್ರಿಗೂ ಕೂಡ ನೋವಾಗಿರುತ್ತೆ. ಆ ಗೆಲ್ಲಿಸಬೇಕು ಅಂತೇಳಿ ಮುಖಂಡರು, ಕಾರ್ಯಕರ್ತರು ಹಗಲಿರುಳು ಎಪ್ಪತ್ತು ದಿನಗಳ ಕಾಲ ನನ್ನ ಜೊತೆಯಲ್ಲಿ ಹೆಜ್ಜೆ ಹಾಕಿ ಶ್ರಮ ವಹಿಸಿ ಆದರೂ ಕೂಡ ಫಲಿತಾಂಶ ನಮ್ಮ ಕೈಗೆ ಬರಲಿಲ್ಲ. ಹಾಗಾಗಿ ಇವತ್ತು ಇಪ್ಪತ್ತೈದು ದಿನಗಳಿಂದ ನಮಗೂ ನೋವಾಗಿತ್ತು. ನನಗಿಂತ ಹೆಚ್ಚಾಗಿ ನೀವು ಹಳ್ಳಿಗಳಲ್ಲಿ, ನಗರ ಭಾಗದಲ್ಲಿ ನೀವು ಒಂಥರ ಬಣ್ಣ ಹಚ್ಕೊಂಡು ನೀವು ಕೂಡ ಕೆಲಸ ಮಾಡಿ ಇನ್ನೊಬ್ಬರ ಮುಂದೆ, ವಿರೋಧಿಗಳ ಮುಂದೆ ಹೇಗೆ ತಲೆ ಎತ್ತಿ ಓಡಾಡುವ ಅನ್ನುವಂಥ ನೋವು, ನಲಿವು, ದುಃಖ, ದುಮ್ಮಾನ ನಿಮ್ಗೆಲ್ಲರೂ ಕೂಡ ಇತ್ತು. ಆದರೆ ತಕ್ಷಣವಾಗಿ ಮಾರನೇ ದಿನನೇ ನಾನು ಒಂದು ಪತ್ರಿಕಾಗೋಷ್ಠಿ ಮಾಡಿ ನಮಗೆ ಚುನಾವಣೆಯಲ್ಲಿ ಶ್ರಮ ವಹಿಸಿದಂಥವ್ರಿಗೆ ಮತ್ತು ನಮಗೆ ಮತ ಕೊಟ್ಟಂಥವ್ರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿದ್ವಿ. ಆದರೆ ಈ ಆತ್ಮಾವಲೋಕನ ಸಭೆ ಒಂದು ಕಾರ್ಯಕರ್ತರ ಜೊತೆ, ಮುಖಂಡರ ಜೊತೆ ಮಾಡಬೇಕಾಗಿತ್ತು. ಸ್ವಲ್ಪ ಸಮಯ ಕೊಟ್ಟು ಮಾಡೋಣ ಅಂತೇಳಿ ಇವತ್ತು ಆತ್ಮಾವಲೋಕನ ಸಭೆ ನಾವು ಕರೆದಿದ್ವಿ. ಕಳೆದ ಎಲ್ಲ ಟೆಲಿಫೋನಲ್ಲಿ, ಗ್ರೂಪ್ಗಳಲ್ಲಿ ಹಾಕಿದ್ದಕ್ಕೆ ಬಹುಶಃ ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತು ಈ ಒಂದು ಆತ್ಮಾವಲೋಕನ ಸಭೆಯಲ್ಲಿ ಭಾಗವಹಿಸಿದ್ದೀರಾ. ಈ ಸಭೆಯಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಮುಖಂಡರುಗಳೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಆತ್ಮೀಯರು, ಅಭಿಮಾನಿಗಳೇ, ಮಾಧ್ಯಮ ಸ್ನೇಹಿತರೆ, ಈ ಒಂದು ಆತ್ಮಾವಲೋಕನ ಸಭೆಯಲ್ಲಿ ವೇದಿಕೆ ಮೇಲೆ ಅನೇಕ ಮುಖಂಡರು ಈಗಾಗಲೇ ಅವರ ಹಾವಭಾವಗಳನ್ನ, ಅವರ ರೋಷ ವೇಷ ಯಾವ್ಯಾವ ರೀತಿ ಆಯಿತು, ಏನಾಯಿತು ಎಲ್ಲವನ್ನೂ ಕೂಡ ಮಾತನಾಡಿದ್ದಾರೆ. ಆದರೆ ನಾನು ಯಾರಿಗೂ ಕೂಡ ದೋಷ ಕೊಡೋದಿಲ್ಲ. ಎಲ್ಲರೂ ಕೂಡ ಅವರ ಒಂದು ಶಕ್ತಿ ಮೀರಿ ನನ್ನ ಜೊತೆಯಲ್ಲಿ ಹಗಲಿರುಳು ಕೆಲಸ ಮಾಡಿದ್ದಾರೆ. ಆದರೆ ಏನೇ ಆದರೂ ಕೂಡ ಈ ಒಂದು ಆತ್ಮಾವಲೋಕನ ಸಭೆ ಇವತ್ತು ನಾವೇನ್ ಕರೆದಿದ್ದೀವಿ, ನಾವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡ್ಕೊಬೇಕು. ಇವತ್ತು ನಾನೇನ್ ಮಾಡ್ತಾ ಇದ್ದೆ, ಹತ್ತು ವರ್ಷಗಳ ಕಾಲ ಶಾಸಕನಾಗಿ, ಮೂರನೇ ಬಾರಿ ಪಕ್ಷದ ಅಭ್ಯರ್ಥಿಯಾಗಿ ನಾನು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ತಾ ಇತ್ತು. ಬೆಳಗ್ಗೆ ಆರು ಗಂಟೆಗೆ ಎದ್ದು ಪ್ರಮುಖರ ಜೊತೆ ಏಳು ಗಂಟೆವರೆಗೂ ಕೂಡ ಒಂದು ಸಣ್ಣ ಸಭೆಯನ್ನು ಮಾಡಿಕೊಂಡು ಏಳು ಗಂಟೆಗೆ ಸ್ನಾನ ಮಾಡಿ ಎಂಟು ಗಂಟೆಗೆ ಕೆಳಗೆ ಬಂದ್ರೆ ಇಲ್ಲಿ ನೂರಾರು ಜನ ಇರ್ತಾ ಇದ್ರು. ಅವರ ಸಮಸ್ಯೆಗಳನ್ನ ಆಲಿಸ್ಕೊಂಡು ಅವ್ರಿಗೆ ಏನೇನು ಮಾಡ್ಬೇಕೆಲ್ಲ ಮಾಡಿ ಮಾತನಾಡ್ಕೊಂಡು ಎಂಟೂವರೆಗೆ ನಾನು ಹಳ್ಳಿಗೆ ಹೋದ್ರೆ ಮತ್ತೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ಇತ್ತು.
ಆದರೆ ನನ್ನ ಕೆಲಸ ನಾನೇನ್ ಮಾಡ್ತಾ ಇದ್ದೆ, ಆದರೆ ನೀವು ಅವರು ಅಥವಾ ಮುಂಭಾಗದಲ್ಲಿರ್ತಕ್ಕಂಥವರು ನಾವೇನು ಮಾಡಿದ್ವಿ ಎನ್ನುವಂಥದ್ದನ್ನ, ನಾವು ಯಾವ ರೀತಿ ಕೆಲಸ ಮಾಡಿದ್ವಿ ಇರ್ಬೋದು ಕಾರಣಗಳು ಈಗಾಗಲೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರು ಕೂಡ ಹೇಳಿದ್ದಾರೆ. ನಾನು ಕೂಡ ಕಾರಣಗಳನ್ನ ಹುಡುಕಿದ್ದೇನೆ. ನನಗೆ ಮೊದಲನೇದಾಗಿ ಕಾರಣಗಳನ್ನ ಹುಡುಕುವಂತ ಮೊದಲು ನನ್ನಿಂದ ಏನಾದರೂ ಪ್ರಮಾದ ಆಗಿದೆಯಾ? ಯಾಕೆಂದ್ರೆ ನನ್ನ ಒಂದು ಹತ್ತು ವರ್ಷದ ಅವಧಿಯಲ್ಲಿ ಒಳ್ಳೆ ಸೇವೆಯನ್ನು ಮಾಡಿದ್ದೆ, ಪ್ರಾಮಾಣಿಕವಾಗಿ ಮಾಡಿದ್ದೆ. ಇವತ್ತು ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಹೇಳ್ತಾ ಇದ್ರು, ನಾನು ಇವತ್ತು ಗೆಲ್ಲಬೇಕಾದ್ರೆ ಕೃಷ್ಣಾರೆಡ್ಡಿಯವರ ಕಾರಣ ಅಂತ. ನನಗೆ ಆಶ್ಚರ್ಯ ಆಯ್ತು, ಇದೇನಪ್ಪ ನನ್ನ ಹೆಸರು ಹೇಳ್ತಾ ಇದ್ದಾರೆ ಅಂತ. ಅವರು ಕಳೆದ ಹದಿನೈದು ವರ್ಷಗಳಿಂದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಸೇವೆಯನ್ನು ಮಾಡ್ತಾ ಇದ್ರು, ಯಾವ ರೀತಿ ಜನರಿಗೆ ಸ್ಪಂದಿಸ್ತಾ ಇದ್ರು, ಅದನ್ನ ನೋಡಿ ನಾನ್ ಫಾಲೋ ಮಾಡಿದ್ದಕ್ಕೆ ಇವತ್ತು ನನಗೆ ಗೆಲುವಾಯಿತು ಅನ್ನುವಂಥದ್ದನ್ನ ಕುಮಾರಸ್ವಾಮಿ ಅವರಿಗೂ ದೇವೇಗೌಡರಿಗೂ ಹೇಳ್ತಾ ಇದ್ರು ಸಭೆಯಲ್ಲಿ. ಅಂದ್ರೆ ಆ ರೀತಿ ನನಗೆ ಜನ ಕೈ ಹಿಡಿದಿದ್ದಾರೆ. ಆ ಜನರಿಗೆ ಮೋಸ ಮಾಡಬಾರ್ದು. ನಾನೆಲ್ಲೋ ಬೆಂಗಳೂರಿನಲ್ಲಿ ಕುಂತ್ಕೊಂಡು ಮೋಜು ಮಸ್ತಿ ಮಾಡುವಂಥದ್ದು, ಬೆಳಗ್ಗೆ ಏಳು ಗಂಟೆಗೆ ಎದ್ದು ಕುಂತ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಜನರ ಮಧ್ಯೆ ಇದ್ದು ಜನರ ಕೆಲಸ ಮಾಡ್ತಾ ಇದ್ದೆ. ಆದರೂ ಚುನಾವಣೆಗಳಲ್ಲಿ ಸೋಲು ಗೆಲುವು ಅನ್ನುವಂಥದ್ದು ಸಹಜ. ನಾವು ಜನರ ತೀರ್ಮಾನಕ್ಕೆ ತಲೆಬಾಗಿದ್ದೇವೆ. ಆದರೆ ನಾನು ಒಂದು ಮಾತು, ನಾವು ಏನ್ ಕಳ್ಕೊಂಡಿರ್ತೀವಿ ಕಳ್ಕೊಂಡಿರ್ತೀವಿ ಅಲ್ಲೇ ಹುಡುಕ್ಬೇಕು. ಆಗಿದೆ, ಏನು ಮಾಡೋಕ್ಕಾಗೋದಿಲ್ಲ. ಆದರೆ ರಾತ್ರಿ ಹಗಲು ದುಡಿದು ಈ ಪಕ್ಷದ ಗೆಲುವಿಗಾಗಿ ತಾವೆಲ್ಲರೂ ಕೂಡ, ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಆದರೆ ನಾವು ಕಳ್ಕೊಂಡಿರ್ತಕ್ಕಂಥ ವಸ್ತು ನಾವು ಕಳ್ಕೊಂಡಿದ್ದೀವಿ. ಅದನ್ನು ಹುಡುಕೊಳ್ಳುವಂಥ ಕೆಲಸ ಮಾಡೋಣ. ಈಗ ನಮ್ಮ ಮುಂದೆ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಏನು ಬರಲಿದೆ ಮುಂದೆ ಮೂರು ನಾಲ್ಕು ತಿಂಗಳಲ್ಲಿ. ಆ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಹಗಲಿರುಳು ದುಡಿದು ಆ ಒಂದು ಚುನಾವಣೆಯಲ್ಲಿ ಇವತ್ತು ನಾವೇನು ಕಳ್ಕೊಂಡಿದ್ದೇವೆ ಅದನ್ನು ನಾವು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ. ನಿರಂತರವಾಗಿ ನಾನು ನಿಮ್ಮ ಜೊತೆಯಲ್ಲಿರ್ತೇನೆ. ಈಗಾಗಲೇ ಬೆಂಗಳೂರಿಗೆ ಹೋಗ್ಬಿಡ್ತಾರಂತೆ, ಏನೇನೋ ಮಾತನಾಡ್ತಾರೆ, ಇದು ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿಬಿಡುತ್ತಂತೆ, ಇಲ್ಲಿ ಯಾರೂ ಇರಲ್ವಂತೆ. ಆದರೆ ಮಾತಾಡಲಿ. ನನಗೆ ಹಿಂದೆ ಕೆಲವರು ಹೇಳಿದರು, ಅದೇನೋ ಸಮಾಧಿ ಮಾಡೋದಕ್ಕೆ ಇಲ್ಲಿ ಜಾಗ ತಗೊಂಡಿದ್ದಾರಂತೆ ಅಂತ. ನಿಜ, ನಾನು ಕೆಲವ್ರಿಗೆ ಹೇಳಿದ್ದೇನೆ, ಅಂಥ ದಿನ ಬಂದಾಗ ನನ್ನ ಸಮಾಧಿ ಮಾಡೋದು ನನ್ನ ಸಮಾಧಿ ಅಂತ ಹೇಳಿದ್ದೇನೆ. ಇಲ್ಲಿ ಇದನ್ನ ಅಲ್ಲಲ್ಲ, ನನಗೆ ಎರಡು ಸಾರಿ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಶಾಸಕರನ್ನಾಗಿ ಮಾಡಿದ್ರಿ. ನಾನು ಇದನ್ನ ನಿಮಗೋಸ್ಕರ ಕಟ್ಟಿರ್ತಕ್ಕಂಥದ್ದು, ಕಾರ್ಯಕರ್ತರಿಗೋಸ್ಕರ ಕಟ್ಟಿರ್ತಕ್ಕಂಥದ್ದು. ಇದನ್ನ ಬಿಟ್ಟು ಬೆಂಗಳೂರಿಗೆ ಓಡೋಗೋದಕ್ಕಲ್ಲ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡೋದಕ್ಕಲ್ಲ. ನಾನು ಗಟ್ಟಿಯಾಗಿದ್ದೇನೆ. ನನ್ನ ಉಸಿರಿರೋವರೆಗೂ ನಿಮ್ಮ ಜೊತೆಯಲ್ಲಿರ್ತೇನೆ.
ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ನಿಮ್ಮ ಜೊತೆಯಲ್ಲಿ ಇರ್ತೇನೆ. ಯಾವುದೇ ಸಂದರ್ಭ ಬರಲಿ, ಚುನಾವಣೆಗಳಿರಲಿ ಅಥವಾ ವೈಯಕ್ತಿಕವಾಗಿರಲಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಏನೇ ಬಂದರೂ ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅನ್ನುವಂಥದ್ದನ್ನ ಒಂದು ಗಟ್ಟಿಯಾದಂತಹ ಒಂದು ಭರವಸೆಯನ್ನ. ನಮ್ಮ ವಿರೋಧಿಗಳು ಅವ್ರು ಏನೇ ಹೇಳ್ಕೊಂಡ್ಲಿ, ಏನ್ ಹೇಳಿದ್ರು ಕೂಡ ನಾನೆಲ್ಲೂ ಹೋಗೋದಿಲ್ಲ. ನಾನು ಎಲ್ಲವನ್ನ ಕೂಡ ತ್ಯಾಗ ಮಾಡಿ ನನ್ನ ಕ್ಷೇತ್ರದ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ರಾಜಕೀಯವಾಗಿ ಜನ್ಮ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ. ಹಾಗಾಗಿ ನಾನು ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಇಲ್ಲೇ ಇರ್ತೇನೆ, ನಿಮ್ಮ ಜೊತೆಯಲ್ಲೇ ಇರ್ತೇನೆ. ಇಡೀ ಕ್ಷೇತ್ರದಲ್ಲಿ ಇಡೀ ಕ್ಷೇತ್ರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಾನು ತೊಡಗಿಸ್ಕೊಂಡಿದ್ದೇನೆ. ನಾನು ಇಪ್ಪತ್ತೈದು ದಿವಸ ಈ ಸಭೆ ಆಗಲಿ, ಅನಂತರ ಎಲ್ಲಾ ಕಾರ್ಯಕ್ರಮಗಳಿಗೂ ಕೂಡ ನಾನು ಬರ್ತೇನೆ. ಯಾವುದ್ರಲ್ಲೂ ಕೂಡ ಹಿಂದೆ ಹೋಗೋದಿಲ್ಲ. ನೀವು ಯಾರು ಕೂಡ ಹಿಂಜರಿಯುವಂಥದ್ದು ಬೇಕಾಗಿಲ್ಲ, ನೀವು ಯಾರು ಕೂಡ ಧೃತಿಗೆಡುವಂಥದ್ದು ಬೇಕಾಗಿಲ್ಲ. ನಾನು ನಿಮ್ಮ ಜೊತೆಯಲ್ಲಿದ್ದೇನೆ, ಯಾರು ಕೂಡ ಭಯ ಪಡುವಂತ ಅಗತ್ಯ ಕೂಡ ಇಲ್ಲ. ಬಹುಶಃ ಇವತ್ತು ನಮಗೆ ಅಲ್ಪಸಂಖ್ಯಾತರು ನಮ್ಗೆ ಬಹಳ ವಿಶ್ವಾಸದಲ್ಲಿದ್ರು. ನನಗೆ ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ಇಡೀ ಕರ್ನಾಟಕದಲ್ಲಿ ಹದಿನೆಂಟರಲ್ಲಿ ಅವರು ಎಲ್ಲೂ ಹಾಕಿರ್ಲಿಲ್ಲ, ಆದರೆ ಜೆ ಕೆ ಕೃಷ್ಣಾರೆಡ್ಡಿಗೆ ಮಾತ್ರ ಇಲ್ಲಿ ಮತವನ್ನು ಕೊಟ್ಟಿದ್ರು. ಇಲ್ಲ ಅಂದ್ರೆ ನಾನು ಹೋದ್ ಸಾರಿ ಕೂಡ ಸೋತೋಗ್ತಾ ಇದ್ದೆ ಅನ್ನುವಂಥ ಮಾತನ್ನ ಅನೇಕ ಸಂದರ್ಭಗಳಲ್ಲಿ ಅನೇಕ ವೇದಿಕೆಗಳಲ್ಲಿ ಕೂಡ ನಾನು ಹೇಳಿದ್ದೆ. ಸರ್ಕಾರಗಳಲ್ಲಿ ಅವರ ವಿಚಾರವಾಗಿ ಹಿಜಾಬ್ ಅಂತ ಬಂದಾಗ ಅಥವಾ ಹಲಾಲ್ ಅಂತ ಬಂದಾಗ, ಜಟ್ಕಾ ಅಂತ ಬಂದಾಗ, ರಿಸರ್ವೇಶನ್ ಬಂದಾಗ ಕುಮಾರಸ್ವಾಮಿ ಅವರು ಮೊದಲನೇದಾಗಿ ರಾಜ್ಯದಲ್ಲಿ ಧ್ವನಿ ಎತ್ತಿರ್ತಕ್ಕಂಥದ್ದು ಸರ್ಕಾರದ ವಿರುದ್ಧವಾಗಿ. ಕಾಂಗ್ರೆಸ್ ಪಕ್ಷದ ನಾಯಕರು ಧ್ವನಿ ಎತ್ತಿರಲಿಲ್ಲ. ಕಾಂಗ್ರೆಸ್ ಪಕ್ಷದ ನಾಯಕರು ಧ್ವನಿ ಎತ್ತಿದರೆ ಹಿಂದೂಗಳು ನಮಗೆ ವಿರೋಧ ಆಗ್ತಾರೆ ಅಂತ. ಆದ್ರೆ ಕುಮಾರಸ್ವಾಮಿ ಅವರು ಧ್ವನಿ ಎತ್ತಿದ್ರು. ಆದ್ರೆ ನಾನು ಧ್ವನಿ ಎತ್ತಿದ್ದೀನಿ, ನಾನು ಅಸೆಂಬ್ಲಿಯಲ್ಲಿ ಧ್ವನಿ ಎತ್ತಿದ್ದೀನಿ, ಮುರುಗಮಲ್ಲ ವಿಚಾರ ಪ್ರಸ್ತಾಪ ಮಾಡಿದ್ದೀನಿ. ಉರುಸ್ ನಡೆಯುತ್ತೆ, ಲಕ್ಷ ಲಕ್ಷಾಂತರ ಜನ ಸೇರ್ತಾರೆ, ಹಿಂದೂ ಮುಸ್ಲಿಮ್ರೆಲ್ಲರೂ ಕೂಡ ಒಂದು ಸಣ್ಣ ಗದ್ದಲ ಗಲಾಟೆ ಆಗೋದಿಲ್ಲ. ಅಷ್ಟು ಆರಾಮಾಗಿ ಒಂದು ಲಕ್ಷ ಜನ ಸೇರಿದಾಗ ಯಾವ ರೀತಿ ಇರುತ್ತೆ ಅಂತ ನಾವು ಕೂಡ ಯೋಚನೆ ಮಾಡಬೇಕು. ಆದ್ರೆ ಒಂದು ಸಣ್ಣ ಗದ್ದಲ ಗಲಾಟೆ ಇಲ್ದಿರ ಆ ಉರುಸ್ ಕಾರ್ಯಕ್ರಮ ನಡೆಯುತ್ತೆ ಮೂರು ದಿವಸ. ಯಾಕಿಂತ ಉಳಿ ಹಿಂಡೋ ಕೆಲಸ ಮಾಡ್ತೀರಾ ಅನ್ನುವಂಥದ್ದನ್ನ ಅಲ್ಲೂ ಮಾತಾಡಿದ್ದೇನೆ, ಮತ್ತೆ ನಾವು ಇಲ್ಲೂ ಮಾತಾಡಿದ್ದೇನೆ, ಕ್ಷೇತ್ರದಲ್ಲೂ ಮಾತಾಡಿದ್ದೇನೆ.
ಆದ್ರೆ ನಮ್ಮ ಮೇಲೆ ಬಿತ್ತು, ನಮಗೆ ಹೊಡೆತ ಆಯ್ತು, ನಮಗೆ ಸೆಕ್ಯೂರ್ ಇಲ್ಲ. ನಾವಿವತ್ತು ಕಾಂಗ್ರೆಸ್ಗೆ ಕೈ ಹಿಡಿದ್ರೇನೆ ನಮ್ಗೆ ಸೆಕ್ಯೂರ್ ಅನ್ನೋ ತರ ಅವ್ರಿಗೆ ಅನ್ನಿಸ್ತು, ಅವರು ಮತವನ್ನು ಕೊಟ್ಟರು. ಆದ್ರೆ ಇನ್ನೂ ಬೇರೆ ಬಹುಸಂಖ್ಯಾತ ಜನರು ಕೂಡ ಇವರು ಏನು ಐದು ಗ್ಯಾರಂಟಿಗಳು, ಈ ಐದು ಗ್ಯಾರಂಟಿಗಳೆಲ್ಲ ಅದಕ್ಕೆ ಒಳಪಟ್ಟು ನಾಳೆ ಬೆಳಗ್ಗೆನೆ ಅವರು ಹೇಳಿದ್ರು ಆತರ ಇಪ್ಪತ್ನಾಲ್ಕು ಗಂಟೆಯಲ್ಲಿ, ಯಾಕಂದ್ರೆ ಯಾವ ಷರತ್ತುಗಳಿರ್ಲಿಲ್ಲ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ಐದು ಗ್ಯಾರಂಟಿಗಳನ್ನ ಈಡೇರಿಸ್ತವೆ ಅನ್ನುವಂಥದ್ದನ್ನ ಹೇಳಿದ್ರು. ಜನ ಆಸೆ ಪಟ್ಟರು. ಬಹುಸಂಖ್ಯಾತರಲ್ಲಿ ಕೂಡ ನಮಗೆ ಹಿನ್ನಡೆ ಆಯಿತು. ಆದ್ರೆ ನಾನೆಲ್ಲೂ ಕೂಡ ಅಂತ ಪ್ರಮಾದಗಳನ್ನ ಮಾಡಿರ್ಲಿಲ್ಲ, ತಪ್ಪುಗಳನ್ನ ಮಾಡಿರ್ಲಿಲ್ಲ. ಆದ್ರೂ ಕೂಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇಂಥವೆಲ್ಲ ತೀರ್ಮಾನಗಳಾದಾಗ ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕಾಗ್ತದೆ, ಒಪ್ಕೊಂಡಿದ್ದೇವೆ. ಆ ಎರಡು ಕಾರಣಗಳು. ಮೂರನೇದು, ಬಿಜೆಪಿಯವರು ಕೂಡ ನಾನು ನಿಮಗೆ ಆ ಬೂತ್ ವೈಸ್ ಕಮಿಟಿ ಬಂದಂತ ಸಂದರ್ಭದಲ್ಲಿ ನಮ್ಮ ಎಲ್ಲ ಬೂತ್ಗಳಲ್ಲಿ ನಾವೆಲ್ಲ ಮುಖಂಡರಿಗೂ ಕೂಡ ತಿಳಿಸಿದ್ದೆ, ಇವ್ರು ಗೆಲ್ಲಬೇಕು ಅಂತ ಮಾಡ್ತಾ ಇಲ್ಲ, ಇವರು ಜೆ ಡಿ ಎಸ್ ಸೋಲಿಸಲೇಬೇಕು ಅನ್ನುವಂತ ಮಾಡ್ತಾ ಇದ್ದಾರೆ, ನೀವು ಸ್ವಲ್ಪ ಎಚ್ಚರದಿಂದ ಇರಿ, ಎಚ್ಚರದಿಂದ ಇರಿ ಅನ್ನುವಂಥದ್ದನ್ನ ನಾನು ಹೇಳ್ತಾ ಇದ್ದೆ. ಆದ್ರೆ ಅವರು ಬಿಜೆಪಿಗೆ ಓಟ್ ಕೊಡಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಕಾಂಗ್ರೆಸ್ಗೆ ಹಾಕಿ ಅನ್ನುವಂತ ಪ್ರಚಾರದಲ್ಲೇ ಅವರು ತೊಡಗಿಸ್ಕೊಂಡಿದ್ರು. ಬಹುಶಃ ಯಶಸ್ಸು ಕೂಡ ಆಗಿದ್ದಾರೆ. ಆಗ್ಲಿ, ನಮ್ಮನ್ನ ಸೋಲ್.